ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾವಾಗ್ಲೂ ದನಿ ಮಾಡಿದ್ರೆ ಮಾತ್ರನೇ ಅವ್ರಿಗೆ ಸಿಗ್ಬೇಕಾದಂಥ ನ್ಯಾಯ ಸಿಗುತ್ತೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯಕ್ಕೆ ಆಗಿರುವಂಥ ಅನ್ಯಾಯ ಮತ್ತೆ ರಿಪೀಟ್ ಆಗಬಾರ್ದು. ಟ್ಯಾಕ್ಸಲ್ಲಿ ಸಮಾನ ಹಂಚಿಕೆ ಆಗಬೇಕು, ಒಂದು ನ್ಯಾಯಯುತವಾದಂಥ ಹಂಚಿಕೆ ಆಗಬೇಕು. ಒಕ್ಕೂಟ ವ್ಯವಸ್ಥೆ ಮಾಡ್ಕೊಂಡಿರೋದೇ ಹಲವಾರು ರಾಜ್ಯಗಳು ಸೇರಿ ಮಾಡ್ಕೊಂಡಿರುವಂಥದ್ದು. ರಾಜ್ಯ ಸರ್ಕಾರಕ್ಕೇ ಹೆಚ್ಚು ಪವರ್ ಇರಬೇಕು. ಏನು ಈ ಮಾಧ್ಯಮಗಳು ಆ ಜನರೊಳಗೆ ತುಂಬ್ತಾ ಇರುವಂಥ ಮೌಢ್ಯನ ಕಡಿಮೆಗೊಳಿಸೋದಕ್ಕೆ ಅಂತ ಇವರು ಇನ್ನೊಂದು ರೀತಿಯ ಮೌಢ್ಯನ ತುಂಬೋದಕ್ಕೆ ಹೊರಟಿದ್ದಾರೆ. ಗುಡಿಗಳಲ್ಲಿ ಪೂಜೆ ಮಾಡ್ತಾರೆ ಏಕಕಾಲಕ್ಕೆ, ಈ ಥರ ಸ ಒಂದು ಸರ್ಕಾರನೇ ಆದೇಶ ಕೊಟ್ಟಿದೆ. ಇದು ಎಷ್ಟು ಸರಿ? ಎಲ್ಲರಿಗೂ ಶರಣು. Karnataka ರಾಜ್ಯ ಸರ್ಕಾರ ಒಂದು ಒಳ್ಳೆಯ ನಡೆನ ಇಟ್ಟಿದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಗಳು ಯಾವಾಗ್ಲೂ ದನಿ ಮಾಡಿದ್ರೆ ಮಾತ್ರನೇ ಅವ್ರಿಗೆ ಸಿಗಬೇಕಾದಂಥ ನ್ಯಾಯ ಸಿಗುತ್ತೆ ಅನ್ನೋದು ಇಲ್ಲಿವರೆಗೂ ತಮಿಳ್ನಾಡು ಒಂದೇ ಒಂದು ರಾಜ್ಯ, ಅದು ಯಾವುದೇ ಪಕ್ಷದ ಆಡಳಿತ ಇರಲಿ ಅಲ್ಲಿ ದನಿ ಮಾಡ್ತಿದ್ರು. ಆದರೆ ಮೊದಲನೇ ಬಾರಿಗೆ ಇಲ್ಲಿ ಸಿದ್ದರಾಮಯ್ಯವರ ನೇತೃತ್ವದ ರಾಜ್ಯ ಸರ್ಕಾರ ಒಕ್ಕೂಟ ವ್ಯವಸ್ಥೆ ಹದಿನಾರನೇ ಹಣಕಾಸು ಆಯೋಗದಲ್ಲಿ ನಾವು ಈ ಹಿಂದೆ ಏನು ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಆಯೋಗದಲ್ಲಿ ಆಗಿರೋ ಅನ್ಯಾಯ ಮುಂದುವರಿಬಾರ್ದು, ನಾವು ನಮ್ಮ ವಿಚಾರನ ಮಂಡಿಸ್ತೀವಿ ಅಂತೇಳಿ ಒಂದು ಕಮಿಟಿನ ರಚನೆ ಮಾಡಿದೆ ಆರ್ಥಿಕ ತಜ್ಞರಾದ ಶ್ರೀನಿವಾಸ ಮೂರ್ತಿಯವರ ನೇತೃತ್ವದಲ್ಲಿ. ಇದರ ಜೊತೆಗೆ ಒಂದು ಸ್ಟೇಟ್ಮೆಂಟನ್ನು ಮುಖ್ಯಮಂತ್ರಿಯವರು ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ. ಸಮಾನ ಮನಸ್ಕರ ರಾಜ್ಯಗಳ ಜೊತೆ ಕೈ ಜೋಡಿಸಿ ನಾವು ಈ ವಿಚಾರನ ಹೋರಾಟ ಮಾಡ್ತೀವಿ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯಕ್ಕೆ ಆಗಿರುವಂಥ ಅನ್ಯಾಯ ಮತ್ತೆ ರಿಪೀಟ್ ಆಗಬಾರ್ದು, ಈ ಏನು ಟ್ಯಾಕ್ಸಲ್ಲಿ ಸಮಾನ ಹಂಚಿಕೆ ಆಗಬೇಕು, ಒಂದು ನ್ಯಾಯಯುತವಾದಂಥ ಹಂಚಿಕೆ ಆಗಬೇಕು, ಇದ್ರ ಬಗ್ಗೆ ಈ ಸಲ ನಾವು ಖಂಡಿತವಾಗ್ಲೂ ಹೋರಾಟ ಮಾಡಿ ನ್ಯಾಯವಾದ ಒಂದು ಹಂಚಿಕೆನ ಮಾಡ್ಕೊಳ್ತೀವಿ ಅಂತ ಒಂದು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಆದರೆ ಇವರು ಈ ಹೇಳಿಕೆ ಕೊಟ್ಟು ಸುಮಾರು ಒಂದು ಎರಡು ಮೂರು ತಿಂಗಳಾಯಿತು, ಒಂದು ಕಮಿಟಿನ ರಚಿಸಿದ್ದಾರೆ. ಆದರೆ ಬೇರೆ ಯಾವುದೇ ರಾಜ್ಯದ ಜೊತೆಗೂ ಈ ವಿಚಾರಕ್ಕೆ ಕೈ ಜೋಡಿಸಿರೋದು ಗಮನಕ್ಕೆ ಬಂದಿಲ್ಲ. ಅದೇ ಎಂ ಪಿ ಚುನಾವಣೆಯಲ್ಲಿ ಒಕ್ಕೂಟ ಸರ್ಕಾರ ಆಗೋದಕ್ಕೆ ಇವರೊಂದು ಏನು ಇಂಡಿಯಾ ಅಲಯನ್ಸ್ ಅಂತ ಮಾಡ್ಕೊಂಡವರು, ಅದರದ್ದು ಸಭೆಗಳು ಮೇಲಿಂದ ಮೇಲೆ ನಡೀತಾ ಇದೆ. ಆದರೆ ಇಲ್ಲಿ ರಾಜ್ಯದ ಹಿತಾಸಕ್ತಿಗೆ ಇವರು ಅಕ್ಕಪಕ್ಕದ ರಾಜ್ಯದ ಜೊತೆ ಸೇರಿ ಒಕ್ಕೂಟ ಸರ್ಕಾರನ ಪ್ರಶ್ನೆ ಮಾಡುವಂಥ ಕೆಲಸಕ್ಕೆ ಇವರು ಮುಂದಾಗಿಲ್ಲ. ಅದು ಈ ಸಮಿತಿನ ರಚನೆ ಮಾಡ್ದಂಗೆ ಅದು ಕೂಡ ಆದಷ್ಟು ಬೇಗ ಆಗಬೇಕು. ಇನ್ನು ಈ ವಿಚಾರದಲ್ಲಿ ಕೃಷ್ಣ ಬೈರೇಗೌಡರು ಮಾತಾಡ್ತಾ ಅವರು ಭಾಳ ಒಳ್ಳೆಯ ರೀತಿಲಿ ಮಾತಾಡಿದ್ದಾರೆ.
ನಮ್ಮ ರಾಜ್ಯಕ್ಕೆ ಬರ್ತಕ್ಕಂತಹ ಹಣ ಕಡಿಮೆ ಇದೆ, ಅದನ್ನು ಕೂಡ ಹೆಚ್ಚಳ ಮಾಡಬೇಕು ಅನ್ನೋದು ಒಂದು ಒತ್ತಾಯ ಇದೆ. ಕೊನೆಯದಾಗಿ, ಕಳೆದ ಬಾರಿ ಹಣಕಾಸು ಆಯೋಗದ ಸದಸ್ಯರು ನೇಮಕ ಆದಾಗ Karnataka ದವರು ಒಬ್ಬರು ಸದಸ್ಯರು ಇರಲಿಲ್ಲ ಬಿಡಿ, ಇಡೀ ದಕ್ಷಿಣ ಭಾರತದಿಂದ ಒಬ್ಬ ಸದಸ್ಯರು ಕೂಡ ಇರಲಿಲ್ಲ.
ದಕ್ಷಿಣ ಭಾರತ ಅಂದ್ರೆ Karnataka, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ತಮಿಳುನಾಡು ಇಷ್ಟೂ ರಾಜ್ಯಗಳಿಂದ ಒಬ್ಬ ಸದಸ್ಯರು ಕೂಡ ಹಣಕಾಸು ಆಯೋಗದಲ್ಲಿ ಇರಲಿಲ್ಲ. ಅವರೆಲ್ಲರೂ ಕೂಡ ನೇರವಾಗಿ ಕೇಂದ್ರ ಸರ್ಕಾರದಿಂದ ಅಪಾಯಿಂಟ್ ಆಗಿರ್ತಾರೆ. ರಾಜ್ಯದ ವಿಚಾರಗಳನ್ನ ಮಂಡನೆ ಮಾಡುವಂತ ನಮ್ಮ ಪ್ರತಿನಿಧಿಗಳೇ ಅಲ್ಲಿ ಇರೋದಿಲ್ಲ. ನಾನು ರಾಜ್ಯಕ್ಕೊಬ್ಬರನ್ನ ಕೊಡಿ ಅಂತ ಕೇಳ್ತಾ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿತಂಡ ಮಾಡೋ ವಾದ ಮಾಡುವಂತ ಅಷ್ಟು ನಾವು ಕಾಮನ್ ಸೆನ್ಸ್ ಇಲ್ಲದೆ ಇರೋರು ಅಲ್ಲ. ಆದರೆ ಸದಸ್ಯರನ್ನ ಮಾಡುವಾಗ ರಾಜ್ಯಗಳ ಅಭಿಪ್ರಾಯವನ್ನು ತೆಗೆದುಕೊಂಡು ಮಾಡಿದ್ರೆ ರಾಜ್ಯದ ಪರವಾಗಿ ಮಾತಾಡುವಂತವರು ಕೂಡ ಆಯೋಗದಲ್ಲಿ ಇರಬೇಕು. ಎಲ್ಲಾರು ಎಕ್ಸ್ಕ್ಲೂಸಿವ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪಾಯಿಂಟ್ ಆದ್ರೆ ಅವರು central government point of view ಅವರ ದೃಷ್ಟಿಕೋನವನ್ನ ಪ್ರತಿಬಿಂಬಿಸ್ತಾರೆ ಹೊರತು ರಾಜ್ಯದ ಒಕ್ಕೂಟ ವ್ಯವಸ್ಥೆಯ ದೃಷ್ಟಿಕೋನವನ್ನ ಪ್ರತಿಬಿಂಬಿಸುವಂತದ್ದು ಆಗಬೇಕು. ಅಂದ್ರೆ ಇದನ್ನ ಮಾಡುವಾಗ, ಸದಸ್ಯರುಗಳನ್ನ ಮಾಡುವಾಗ ರಾಜ್ಯಗಳ ಅಭಿಪ್ರಾಯವನ್ನು ಪಡ್ಕೊಂಡು ರಾಜ್ಯದ ಅಭಿಪ್ರಾಯವನ್ನ ನಾಳೆ ಅಲ್ಲಿ ಮಂಡನೆ ಮಾಡ್ತಕ್ಕಂಥವರು ಕೂಡ ಇದ್ರೆ ಆವಾಗ ನಮ್ಗೆ ನ್ಯಾಯ ಸಿಗುತ್ತೆ. ಆವಾಗ ಹಣಕಾಸು ಆಯೋಗದ ಮೇಲೆ ವಿಶ್ವಾಸ ಹೆಚ್ಚುತ್ತೆ.
ಆದರೆ ಅವ್ರು ಮಾತಾಡುವಾಗ ಒಂದು ಪಾಯಿಂಟನ್ನು ಹೇಳಿದ್ರು, ಇದು ಇವರಲ್ಲಿರುವಂಥ ಕೀಳರಿಮೆನ ಎತ್ತಿ ತೋರಿಸ್ತದೆ. ಇವೇನೋ ಒಕ್ಕೂಟ ಸರ್ಕಾರ ಅಂದ ತಕ್ಷಣವೇ ಅದೇನೋ ದೊಡ್ಡ ಸರ್ಕಾರ ಏನಲ್ಲ, ರಾಜ್ಯ ಸರ್ಕಾರನೇ ದೊಡ್ಡ ಸರ್ಕಾರ. ಒಕ್ಕೂಟ ವ್ಯವಸ್ಥೆ ಮಾಡ್ಕೊಂಡಿರೋದೇ ಹಲವಾರು ರಾಜ್ಯಗಳು ಸೇರಿ ಮಾಡ್ಕೊಂಡಿರುವಂಥದ್ದು. ರಾಜ್ಯ ಸರ್ಕಾರಕ್ಕೇ ಹೆಚ್ಚು ಪವರ್ ಇರಬೇಕು, ಅದರಲ್ಲಿ ಯಾವುದೇ ಅನುಮಾನಗಳು ಬೇಡ. ಇವರು ಮಾತಾಡ್ತಾ ಏನು ಹೇಳ್ತಾರೆ ಕೃಷ್ಣ ಬೈರೇಗೌಡರು, ಈ ಒಂದು ಹದಿನಾರನೇ ಹಣಕಾಸು ಆಯೋಗದ ಕಮಿಟಿಲಿ ಒಬ್ಬರೇ ಒಬ್ಬರು ಕೂಡ ರಾಜ್ಯದಿಂದ ಪ್ರತಿನಿಧಿಗಳಿಲ್ಲ. ಹಾಗಂತ ನಾವು ಪ್ರತಿ ರಾಜ್ಯದಿಂದ ಕೇಳುವಷ್ಟು ನಾವು ವಿತಂಡವಾದ ಮಾಡಲ್ಲ, ದಕ್ಷಿಣ ಭಾರತದಿಂದ ಒಬ್ಬರು ಕೂಡ ಇಲ್ಲ ಅಂತ ಮುಂದುವರೆದು ಹೇಳ್ತಾರೆ. ಕೃಷ್ಣ ಬೈರೇಗೌಡ್ರೆ, ಇಲ್ಲಿ ದಕ್ಷಿಣ ಭಾರತ ಎಲ್ಲವನ್ನು ಒಂದೇ ರಾಜ್ಯ ಅಂತ ನೋಡ್ತಾ ಇದ್ದಾರಾ? ಇಲ್ಲಿ ಬೇರೆ ಬೇರೆ ರಾಜ್ಯಗಳಿದೆಯಾ? ಒಕ್ಕೂಟ ವ್ಯವಸ್ಥೆ ಆಗಿರುವಂಥದ್ದು ಎಲ್ಲ ರಾಜ್ಯಗಳು ಸೇರೇನೆ. ಹಾಗಾಗಿ ಪ್ರತಿಯೊಂದು ರಾಜ್ಯದಿಂದನೂ ಈ ಹದಿನಾರನೇ ಹಣಕಾಸು ಆಯೋಗದಲ್ಲಿ ಪ್ರತಿನಿಧಿಗಳಿರಬೇಕಾದದ್ದು ಅದು ಒಕ್ಕೂಟ ತತ್ವದ ಪಾಲನೆ ಮತ್ತು ನ್ಯಾಯ ಅದು. ಹಾಗಾಗಿ ಇದು ಇದೊಂದು ಕೀಳರಿಮೆ ಅಂತಲೇ ಹೇಳ್ಬೇಕು. ಇದೇ ಮಾತುಗಳನ್ನ ನೀವು ತಮಿಳ್ನಾಡಿನ ಮಿನಿಸ್ಟ್ರುಗಳು ಮಾತಾಡುವಾಗ ಗಮನಿಸಿ, ಅವರು ಆಗ್ರಹಿಸ್ತಾರೆ, ಅವರು ಮನವಿ ಮಾಡಲ್ಲ, ಆಗ್ರಹಿಸ್ತಾರೆ. ಇದು ಒಕ್ಕೂಟ ವ್ಯವಸ್ಥೆ, ಇಲ್ಲಿ ಅಲ್ಟಿಮೇಟ್ ಪವರ್ ಇರೋದು ರಾಜ್ಯ ಸರ್ಕಾರಕ್ಕೆ, ನೀವು ನಾವು ಹೇಳ್ದಂಗೆ ಕೇಳಬೇಕು ಅಂತ. ಆ ರೀತಿ ಗದರುವಂಥ ಇದು ಬರಬೇಕು ನಿಮ್ಮಲ್ಲೂ ಕೂಡ. ಆ ರೀತಿ ಗದರುವಂಥ ಆಗ್ರಹಿಸುವಂಥ ತಿಳುವಳಿಕೆ ಬರ್ದೇನೆ ನಾವು ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೂ ಆಗಿರುವಂಥ ಮೋಸನ ಇನ್ನು ಮುಂದಕ್ಕಾದರೂ ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಒಂದು ಒಳ್ಳೆ ನಡೆ ಇಟ್ಟಿರುವಂಥ ರಾಜ್ಯ ಸರ್ಕಾರ ಮತ್ತೊಂದು ಭಾಳ ಬೇಡವಾಗಿತ್ತೇನೋ ಈ ನಡೆ, ಇದೊಂದು ತಪ್ಪು ನಡೆಯನ್ನು ಅದು ಇಡೋದಕ್ಕೆ ಹೊರಟಿದೆ. ಇವ್ರು ಏನು ಅಯೋಧ್ಯೆಯಲ್ಲಿ ಕಟ್ತಾ ಇರುವಂಥ ಒಂದು ಕಟ್ಟಡ, ಅದಕ್ಕೆ ವೈಭವೀಕರಣ, ಅದರ ಬಿಡುಗಡೆ, ಈ ಥರದ್ದನ್ನು ಏನೋ ಒಕ್ಕೂಟ ಸರ್ಕಾರದ ಕಾರ್ಯಕ್ರಮ, ಅದೊಂದು ಬಿ ಜೆ ಪಿ ಪಕ್ಷದ ಕಾರ್ಯಕ್ರಮ, ಓಟನ್ನ ಸೆಳೆಯೋದಕ್ಕೋಸ್ಕರ ಮಾಡ್ತಾ ಇರುವಂಥ ಗಿಮಿಕ್ಕು, ಈ ಥರದನ್ನೆಲ್ಲ ಬಯಲ್ಗೆಳಿಬೇಕು ಅಂತಂದಿದ್ರೆ ಏನು ಇವ್ರು ಮಾಡ್ತಾ ಇರುವಂಥ ಜಿ ಎಸ್ ಟಿ ಮೋಸ ಇರ್ಬೋದು, ಇಲ್ಲ ಈ ಹದಿನಾರನೇ ಹಣಕಾಸು ಆಯ್ ಆಯೋಗದ್ದಿರ್ಬೋದು, ಇಲ್ಲ ಈ Tabloid ವಿಚಾರದಲ್ಲಿ ಗಣರಾಜ್ಯೋತ್ಸವದಲ್ಲಿ ಮಾಡ್ತಾ ಇರೋ ಮೋಸ ಇರ್ಬೋದು, ಇಂಥದನ್ನೆಲ್ಲ ಪ್ರಚಾರ ಮಾಡ್ಬೋದಿತ್ತು. ಆದರೆ ಇವರು ಎಷ್ಟು ಭಯಭೀತರಾಗಿದ್ದಾರೆ ಅಂತಂದರೆ, ಜನವರಿ ಇಪ್ಪತ್ತೆರಡನೇ ತಾರೀಕು ಏನು ಅಲ್ಲಿ ಆ ಕಟ್ಟಡ ಉದ್ಘಾಟನೆ ಆಗುತ್ತೆ, ಬಿಡುಗಡೆ ಆಗುತ್ತೆ, ಆವತ್ತು ಇಲ್ಲೂ ಕೂಡ ಮುಜರಾಯಿ ಇಲಾಖೆ ಅಂಡರ್ ಬರುವಂಥ ಗುಡಿಗಳಲ್ಲಿ ಪೂಜೆ ಮಾಡ್ತಾರೆ ಏಕಕಾಲಕ್ಕೆ. ಈ ಥರ ಸ ಒಂದು ಸರ್ಕಾರನೇ ಆದೇಶ ಕೊಟ್ಟಿದೆ. ಇದು ಎಷ್ಟು ಸರಿ? ಇದಕ್ಕೆ ಸಾಕಷ್ಟು ಆಸ್ತಿಕರು ವಿರೋಧನ ವ್ಯಕ್ತಪಡಿಸಿದ್ದಾರೆ. ಅದು ಅದರಲ್ಲಿ ಏನೋ ಶೈವ ಪಂಥ, ವೈಷ್ಣವ ಪಂಥ, ಇನ್ನೊಂದು ಯಾವುದೋ ಇನ್ಯಾವುದೋ ಯಾವುದೋ ಪಂಥಗಳು, ನಮಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆದರೆ ಇಲ್ಲಿ ಏಕದೇವರನ್ನ ಪೂಜಿಸೋರಂತೂ ಇಲ್ಲ ಆಸ್ತಿಕರಲ್ಲಿ. ಆ ಥರ ಇರುವಾಗ ಈ ಒಂದು ಶೈವ ಪಂಥದ ಯಾವುದೋ ಒಂದು ಕಟ್ಟಡ ಓಪನ್ ಆಗುವಾಗ ಈ ವೈಷ್ಣವ ಪಂಥದವ್ರು ಯಾಕೆ ಪೂಜೆ ಮಾಡಬೇಕು? ಅದೇ ಥರ ವೈಷ್ಣವ ಪಂಥದ ಒಂದು ಕಟ್ಟಡ ಓಪನ್ ಆಗುವಾಗ ಶೈವ ಪಂಥದವರು ಯಾಕೆ ಓಪನ್ ಆಗಬೇಕು? ಈ ರೀತಿ ಮಾತುಗಳು, ಚರ್ಚೆಗಳು ನಡೀತಾ ಇದೆ. ಇದರ ಜೊತೆಗೆ Karnataka ರಾಜ್ಯ ಸರ್ಕಾರ ಇವಾಗ ಮತ್ತೊಂದು ಮುಜರಾಯಿ ಇಲಾಖೆ ಕಡೆಯಿಂದ ಇನ್ನೊಂದು ಸ್ಕೀಮನ್ನು ಅನೌನ್ಸ್ ಮಾಡವ್ರೆ. ಒಂದು ಎರಡು ಟ್ರಿಪ್ಪು, ಅದು ಜನವರಿ ಹದಿನೆಂಟನೇ ತಾರೀಕು ಒಂದು ಹೊರಡುವಂಥದ್ದು, ಇನ್ನೊಂದು ಫೆಬ್ರವರಿ ಮೊದಲನೇ ವಾರದಲ್ಲಿ ಹೊರಡುವಂಥದ್ದು. ಬೆಳಗಾವಿಯಿಂದ ಹೊರಟು ಹಾವೇರಿ, ದಾವಣಗೆರೆ, ಹಿಂಗೆ ಅದು ಯಶವಂತಪುರದ ಹತ್ರ ಬಂದು ಆಮೇಲೆ ರಾಮೇಶ್ವರ, ತ್ರಿವೇಂದ್ರಂ, ಕನ್ಯಾಕುಮಾರಿ ಇದೆಲ್ಲ ಹೋಗಿ ದಕ್ಷಿಣ ಭಾರತ ಯಾತ್ರೆ ಅಂತ ಏನೋ ಒಂದು ಸ್ಕೀಮ್ ಬಿಟ್ಟಿದ್ದಾರೆ. ಇದಕ್ಕೆ ಸರ್ಕಾರ ಐದು ಸಾವಿರ ಕೊಡುತ್ತಂತೆ, ಇನ್ನು ಯಾರು ಹೋಗ್ತಾರೋ ಅವರು ಹತ್ತು ಸಾವಿರ ಹಾಕೊಂಡು ಇದು ಹೋಗಬೇಕು. ಇದು ಕೂಡ ಇವರು ಬಿಟ್ಟಿರುವಂಥ ಡೇಟ್ ನೋಡಿದ್ರೆ ಏನು ಇವರು ರಾಜಕೀಯ ಒತ್ತಡ ತಂದಿದ್ದಾರೆ. ಈ ಅಯೋಧ್ಯೆಯಲ್ಲಿ ಒಂದು ಗು ಒಂದು ಕಟ್ಟಡನ ಕಟ್ಟಿ ಆ ಒಂದು ರಾಜಕೀಯ ವಾತಾವರಣನ ಇವರು ತಿಳಿಗೊಳಿಸೋದಕ್ಕೋಸ್ಕರ ಈ ಒಂದು ಯಾತ್ರೆನ ಮಾಡಿದ್ದಾರೆ. ಇಲ್ಲಿ ಮತ್ತೊಂದು ಮಿಸ್ಟೇಕ್ ಏನು ಮಾಡಿದ್ದಾರೆ ಅಂತಂದರೆ, ಈ ಇವರು ಯಾವ ಈ ಗುಡಿಗಳಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ದಕ್ಷಿಣ ಬ ಯಾತ್ರಾ ಅನ್ನುವಂಥ ಹೆಸರಲ್ಲಿ, ಆ ಗುಡಿಗಳು ಕೇರಳ ಮತ್ತು ತಮಿಳ್ನಾಡಲ್ಲಿ ಮಾತ್ರ ಇದೆ. ದಕ್ಷಿಣ ಬ ದಕ್ಷಿಣ ಅಂತಂತಂದರೆ ಬರೀ ಕೇರಳ, ತಮಿಳು ಮತ್ತು ಮಲಯಾಳಂ ಮಾತ್ರನಾ? Kannada, ತೆಲುಗು ಕೂಡ ಇದೆ. ಹಾಗಾಗಿ ನೀವು ಹೋಗುವಂಥ, ನೀವು ಪ್ಲ್ಯಾನ್ ಮಾಡಿರುವಂಥ ಈ ಯಾತ್ರೆ ಏನು ನೀವು ಅನುದಾನ ಕೊಡ್ತಾ ಇರೋದ್ರಿಂದ ಹೇಳ್ತಾ ಇರುವಂಥದ್ದು ಐದು ಸಾವಿರ ರೂಪಾಯಿ ಸರ್ಕಾರದಿಂದ ಅನುದಾನ ಕೊಡ್ತಾ ಇದ್ದೀರಿ.
ಇದು ಸಾಗುವ ದಾರಿಲೇ ಕೋಟಿಲಿಂಗ ಅಂತ ಇದೆ, ಕೋಲಾರ ಡಿಸ್ಟಿಕ್ಕು, ಅದು ಬಂಗಾರಪೇಟೆಯಲ್ಲಿ ಇಳಿದ್ರೆ ಕೋಟಿಲಿಂಗ ಅಂತ ಇದೆ. ಅಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಯ್ತು ಅಂತಂದರೆ ಅದು ಆಂಧ್ರ ಕುಪ್ಪಂ ಅಂತ ಬರುತ್ತೆ. ಅಲ್ಲಿ ಒಂದು ಮಲ್ಲಪ್ಪ ಕೊಂಡ ಅಂತ ಜಾಗ ಇದೆ. ಇದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ರೆ ಅದೊಂದು ದಕ್ಷಿಣ ಯಾತ್ರೆ ಫುಲ್ಫಿಲ್ ಆಗುತ್ತೆ. Kannada, ತಮಿಳ್, ತೆಲುಗು, ಮಲಯಾಳಂ ನಾವೆಲ್ಲ ಏನು ದ್ರಾವಿಡ ನುಡಿ ದ್ರಾವಿಡ ನುಡಿ ಕುಟುಂಬ ಅಂತ ಹೇಳ್ತೀವಿ, ಇದು ಕಂಪ್ಲೀಟ್ ಆಗುತ್ತೆ. ಇದೆರಡೂ ಯೋಜನೆನೂ ಕೂಡ ಇವರು ಮಾಡಿರುವಂಥದ್ದು ಈ ಒಂದು ಅಯೋಧ್ಯೆಯಲ್ಲಿ ಬಿಡುಗಡೆಗೊಳ್ತಾ ಇರುವ ಜನವರಿ ಇಪ್ಪತ್ತೆರಡನೇ ತಾರೀಕು ಆ ಕಟ್ಟಡದ ಪ್ರಭಾವ ಪರಿಣಾಮ ಏನು ಈ ಮಾಧ್ಯಮಗಳು ಆ ಜನರೊಳಗೆ ತುಂಬ್ತಾ ಇರುವಂಥ ಮೌಢ್ಯನ ಕಡಿಮೆಗೊಳಿಸೋದಕ್ಕೆ ಅಂತ ಇವರು ಇನ್ನೊಂದು ರೀತಿಯ ಮೌಢ್ಯನ ತುಂಬೋದಕ್ಕೆ ಹೊರಟಿದ್ದಾರೆ. ಇದರ ಬದಲು ನೀವು ಇದನ್ನು ಈಗಲೂ ಕೂಡ ಕ್ಯಾನ್ಸಲ್ ಮಾಡಿ ಅದೇ ದುಡ್ಡಲ್ಲಿ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇರುವಂಥ ತೆರಿಗೆ ಮೋಸ, ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇರುವಂಥ ಹದಿನಾರನೇ ಹಣಕಾಸು ಆಯೋಗದಲ್ಲಿ ಆಗ್ತಾ ಇರುವಂಥ ಏನು ಮೋಸ, ಇದರ ಬಗ್ಗೆ ಕಾರ್ಯಾಗಾರಗಳನ್ನೋ ಇಲ್ಲ ಅವತ್ತೊಂದು ಪ್ರತಿಭಟನೆನೋ ಹೋರಾಟನೋ ಇಲ್ಲ ಸರ್ಕಾರ ಫಂಡ್ ಮಾಡೋದ್ರಿಂದ ಒಂದು ಸೆಮಿನಾರೋ ಜನರಲ್ಲಿ ಅರಿವು ಮೂಡಿಸೋದು, ಈ ಥರದ್ದು ಯಾವುದನ್ನಾದ್ರೂ ಮಾಡ್ಬೋದಿತ್ತು. ಮಾಡಿ ಇಲ್ಲಿ Kannada ನಾಡಿನ ಜನರನ್ನ ಪ್ರಜ್ಞೆನ ನೀವು ಮೇಲೆತ್ತಬೋದಿತ್ತು. ಆದರೆ ನಿಮಗೂ ಕೂಡ ಇಲ್ಲಿ ಜನರ ಪ್ರಜ್ಞೆ, ಜನರ ಜೀವನ ಮಟ್ಟನ ಮೇಲೆತ್ತೋದ್ಕಿಂತ ಮುಂದಿನ ಚುನಾವಣೆಯೇ ಚಿಂತೆ. ರಾಜಕೀಯ ಪಕ್ಷಗಳು ಕೇವಲ ಮುಂದಿನ ಚುನಾವಣೆನ ಗಮನದಲ್ಲಿಟ್ಕೊಂಡು ಕೆಲಸ ಮಾಡೋದ್ರಿಂದ ಅಲ್ಲಿ ಯಾವುದೇ ಚುನಾವಣೆ ಆದ್ರೂ ಎಲ್ಲ ಸಲಿನೂ ಒಂದೇ ಪಕ್ಷ ಗೆದ್ದು ಬಿಡಲ್ಲ. ಅಟ್ಲೀಸ್ಟ್ ಕೆಲಸ ಮಾಡ್ಬೇಕಲ್ಲ, ಆಡಳಿತ ಮಾಡ್ಬೇಕಲ್ಲ. ಇವಾಗ ನೀವು ಆಯ್ಕೆ ಆಗಿರೋದು ರಾಜಕೀಯ ಮಾಡೋದಕ್ಕಲ್ಲ, ನೆಕ್ಸ್ಟ್ ಚುನಾವಣೆ ಬಗ್ಗೆ ಯೋಚನೆ ಮಾಡೋದಕ್ಕಲ್ಲ, ಜನರ ಜೀವನ ಮಟ್ಟವನ್ನು ಮೇಲೆತ್ತೋದಕ್ಕೋಸ್ಕರ ಆ ಒಂದು ಅವಕಾಶ ಈಗ ಇದೆ ನಿಮಗೆ. ಹಾಗಾಗಿ Karnataka ರಾಜ್ಯ ಸರ್ಕಾರ ಏನು ಈ ಒಂದು ನಡೆ ಇಟ್ಟಿದೆ ಹದಿನಾರನೇ ಹಣಕಾಸು ಆಯೋಗದ ವಿಚಾರದಲ್ಲಿ ಒಂದು ಸಮಿತಿ ಮಾಡಿರೋದು ಒಳ್ಳೆ ನಿರ್ಧಾರ. ಅದೇ ರೀತಿ ಅಕ್ಕಪಕ್ಕದ ರಾಜ್ಯಗಳ ಜೊತೆ ಕೈ ಜೋಡಿಸಿ ಒಕ್ಕೂಟ ಸರ್ಕಾರದ ಜೊತೆ ಹೋರಾಟನ ನಡೆಸಬೇಕು. ಜೊತೆಗೆ ಈ ಒಂದು ಆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಓಪನ್ ಆಗ್ತಾ ಇರುವಂಥ ಒಂದು ಕಟ್ಟಡದ ಪರಿಣಾಮವಾಗಿ ನೀವು ಆಯೋಜನೆ ಮಾಡಿರುವಂಥ ಇಲ್ಲಿಯ ಗುಡಿಗಳಲ್ಲಿ ಪೂಜೆ, ಅದನ್ನು ನೀವು ಕೈಬಿಟ್ಟು ಜನರಲ್ಲಿ ಒಕ್ಕೂಟ ಸರ್ಕಾರದಿಂದ ಆಗ್ತಾ ಇರುವಂಥ ಮೋಸದ ಬಗ್ಗೆ ಜನಜಾಗೃತಿನ ಮೂಡಿಸುವ ಕಾರ್ಯಕ್ರಮನ ಮಾಡಬೇಕು. ಅದೇ ಗುಡಿಗಳ ಹತ್ರನೇ ಮಾಡಿ, ಯಾರು ಬೇಡ ಅಂತಾರೆ, ಅಲ್ಲಿಗೆ ಹೆಚ್ಚು ಜನ ಬರ್ತಾರಲ್ಲ. ಸೊ ಈ ರೀತಿ ಮಾಡೋದ್ರ ಮುಖಾಂತರ Karnataka ರಾಜ್ಯ ಸರ್ಕಾರ ಇನ್ನೂ ಉತ್ತಮವಾದ ನಡೆನ ಇಡಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀನಿ. ಶರಣು, thank you.